ಈ ಚಳಿಗಾಲದಲ್ಲಿ ಪದೇ ಪದೇ ನೆಗಡಿ, ಕೆಮ್ಮು ನಿಮ್ಮನ್ನು ಕಾಡುತ್ತಿದೆಯೇ? ನಿಮ್ಮ ಶ್ವಾಸಕೋಶದ ಸಾಮರ್ಥ್ಯ ಕಡಿಮೆಯಾಗಿದೆ ಎಂದರ್ಥ. ಆದರೆ ಚಿಂತಿಸಬೇಡಿ. ನಿಮ್ಮ ಅಡುಗೆ ಮನೆಯಲ್ಲಿರುವ ಕೇವಲ ಮೂರು ಪದಾರ್ಥಗಳಿಂದ ನಿಮ್ಮ ಶ್ವಾಸಕೋಶವನ್ನು ಕಲ್ಲಿನಂತೆ ಗಟ್ಟಿಗೊಳಿಸಬಹುದು ಮತ್ತು ಈ ಸೀಸನ್ನಿಂದ ದೂರವಿಡಬಹುದು. ಆ ಮೂರು ಸರಳ ರಹಸ್ಯಗಳೇನು ಎಂದು ತಿಳಿಯಲು ಕೊನೆಯವರೆಗೂ ನೋಡಿ. ಎಲ್ಲರಿಗೂ ನಮಸ್ಕಾರ. ನಿಮ್ಮೆಲ್ಲರನ್ನೂ ನಮ್ಮ Health Tips in Kannada ಚಾನೆಲ್ಗೆ ಸ್ವಾಗತಿಸುತ್ತೇವೆ. ಈ ವಿಡಿಯೋ ವಿಶೇಷವಾಗಿ ಮಕ್ಕಳು, ವಯಸ್ಸಾದವರು ಮತ್ತು ರೋಗನಿರೋಧಕ ಶಕ್ತಿ ಕಡಿಮೆ ಇರುವವರಿಗೆ ಬಹಳ ಮುಖ್ಯ. ನೆಗಡಿ ಮತ್ತು ಕೆಮ್ಮು ಕಾಲದಲ್ಲಿ ಶ್ವಾಸಕೋಶದ ಆರೋಗ್ಯ ಕಾಪಾಡಿಕೊಳ್ಳುವುದು ಅತಿ ಅವಶ್ಯಕ. ದುರ್ಬಲ ಶ್ವಾಸಕೋಶದಿಂದ ಉಸಿರಾಟದ ಸಮಸ್ಯೆಗಳು ಉಲ್ಬಣಗೊಳ್ಳಬಹುದು. ಹಾಗಾಗಿ ಇಂದು ನಾವು ಶ್ವಾಸಕೋಶದ ಆರೋಗ್ಯವನ್ನು ಸುಧಾರಿಸಲು ಮತ್ತು ರೋಗಗಳ ವಿರುದ್ಧ ಹೋರಾಡಲು ಸಹಾಯ ಮಾಡುವ ಮೂರು ಪರಿಣಾಮಕಾರಿ ನೈಸರ್ಗಿಕ ವಿಧಾನಗಳನ್ನು ತಿಳಿದುಕೊಳ್ಳೋಣ. ಟಿಪ್ ಒನ್, ಅರಿಶಿಣ ಮೆಣಸು ಹಾಲು. ಒಂದು ಲೋಟ ಬಿಸಿ ಹಾಲಿಗೆ ಅರ್ಧ ಚಮಚ ಅರಿಶಿಣ, ಚಿಟಿಕೆ ಕಪ್ಪು ಮೆಣಸಿನ ಪುಡಿ ಮತ್ತು ಸ್ವಲ್ಪ ಜೇನುತುಪ್ಪ ಸೇರಿಸಿ. ಇದನ್ನು ಪ್ರತಿದಿನ ರಾತ್ರಿ ಮಲಗುವ ಮುನ್ನ ಸೇವಿಸಿ. ಟಿಪ್ ಟು, ಆವಿ ಸ್ನಾನ. ಬಿಸಿನೀರಿನಲ್ಲಿ ಪುದೀನಾ ಎಣ್ಣೆ ಅಥವಾ ತುಳಸಿ ಎಲೆಗಳನ್ನು ಹಾಕಿ. ದಿನಕ್ಕೆ ಎರಡು ಬಾರಿ ಐದರಿಂದ ಹತ್ತು ನಿಮಿಷಗಳ ಕಾಲ ಆವಿ ತೆಗೆದುಕೊಳ್ಳಿ. ಇದು ಶ್ವಾಸನಾಳವನ್ನು ತೆರೆಯಲು ಸಹಾಯ ಮಾಡುತ್ತದೆ. ಟಿಪ್ ತ್ರೀ, pranayama. ಬೆಳಗ್ಗೆ ಮತ್ತು ಸಂಜೆ ಶುದ್ಧ ಗಾಳಿಯಲ್ಲಿ ಕುಳಿತು pranayama ಅಥವಾ ದೀರ್ಘ ಉಸಿರಾಟದ ವ್ಯಾಯಾಮಗಳನ್ನು ಅಭ್ಯಾಸ ಮಾಡಿ. ಪ್ರಾರಂಭದಲ್ಲಿ ಐದು ನಿಮಿಷ ಮಾಡಿದರೆ ಸಾಕು, ಕ್ರಮೇಣ ಸಮಯ ಹೆಚ್ಚಿಸಿ. ಈ ಮೂರು ಸಲಹೆಗಳು ಹೇಗೆ ಕೆಲಸ ಮಾಡುತ್ತವೆ ಎಂದು ನೋಡೋಣ. ಅರಿಶಿನವು ಕರ್ಕ್ಯುಮಿನ್ ಎಂಬ ಪ್ರಬಲ ಉರಿಯೂತ ನಿರೋಧಕ ಗುಣ ಹೊಂದಿದೆ. ಇದು ಶ್ವಾಸಕೋಶದ ಊತವನ್ನು ಕಡಿಮೆ ಮಾಡುತ್ತದೆ. ಮೆಣಸು ಬಯೋ ಅವೈಲಬಿಲಿಟಿಯನ್ನು ಹೆಚ್ಚಿಸುತ್ತದೆ. ಆವಿ ಸ್ನಾನವು ಶ್ವಾಸಕೋಶದಲ್ಲೂ ಶೇಖರಣೆಯಾದ ಕಫವನ್ನು ಸಡಿಲಗೊಳಿಸಿ ಹೊರಹಾಕಲು ಸಹಾಯ ಮಾಡುತ್ತದೆ ಮತ್ತು ಪ್ರಾಣಾಯಾಮವು ನಿಮ್ಮ ಶ್ವಾಸಕೋಶದ ಸಾಮರ್ಥ್ಯವನ್ನು ಹೆಚ್ಚಿಸಿ ಹೆಚ್ಚು ಆಮ್ಲಜನಕವನ್ನು ಹೀರಿಕೊಳ್ಳಲು ಅನುವು ಮಾಡಿಕೊಡುತ್ತದೆ. ಗಮನಿಸಿ, ಯಾವುದೇ ಡೈರಿ ಉತ್ಪನ್ನದಿಂದ ಅಲರ್ಜಿ ಇರುವವರು ಹಾಲಿನ ಬದಲಾಗಿ ಬಾದಾಮಿ ಹಾಲು ಅಥವಾ ನೀರನ್ನು ಬಳಸಬಹುದು. ಉಸಿರಾಟದ ತೀವ್ರ ಸಮಸ್ಯೆ, ಸಿವಿಯರ್ ಆಸ್ತಮಾ ಅಥವಾ ಜ್ವರ ಇರುವವರು ವೈದ್ಯರ ಸಲಹೆಯನ್ನು ಪಡೆಯದೆ pranayama ಅಥವಾ ತೀವ್ರ ಆವಿ ಸ್ನಾನ ಮಾಡಬಾರದು. ಗರ್ಭಿಣಿಯರು ಸಹ ವೈದ್ಯರ ಸಲಹೆ ಪಡೆಯುವುದುತ್ತಮ. ಆರೋಗ್ಯವೇ ಭಾಗ್ಯ. ಈ ಚಳಿಗಾಲದಲ್ಲಿ ನಿಮ್ಮ ಶ್ವಾಸಕೋಶವನ್ನು ಬಲಪಡಿಸಲು ಈ ಸರಳ ಸಲಹೆಗಳನ್ನು ಇಂದೇ ಪ್ರಾರಂಭಿಸಿ. ಈ ವಿಡಿಯೋ ನಿಮಗೆ ಉಪಯುಕ್ತವಾಗಿದ್ದರೆ ದಯವಿಟ್ಟು ಲೈಕ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರು ಹಾಗೂ ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ. ಇಂತಹ ಮತ್ತಷ್ಟು ಆರೋಗ್ಯಕರ ಮಾಹಿತಿಗಾಗಿ ನಮ್ಮ ಚಾನೆಲ್ಗೆ ಈಗಲೇ ಚಂದಾದಾರಾಗಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕಾನ್ ಒತ್ತಲು ಮರೆಯಬೇಡಿ. ಮತ್ತೆ ಸಿಗೋಣ.